ನೋಡಿ, ಈಗ ಆರೋಗ್ಯವಾಗಿದ್ದಾಗ ಬೆಣ್ಣೆ ಥರ ಸ್ಮೂತಾಗಿ ವರ್ಕ್ ಆಗ್ತಾಯಿತ್ತು, ಉಸಿರು ತೆಗೆದುಕೊಂಡಾಗ ಇಕ್ತಿತ್ತು, ಕುಗ್ತಿತ್ತು. ಯಾವಾಗ ಸಿಗರೇಟ್ ಹಚ್ತೀವಿ ಏನಾಗುತ್ತೆ ಅಂತ 60 ಸಿಗರೇಟಿನ ಒಂದು ಎಕ್ಸ್ಪೆರಿಮೆಂಟ್ ಮಾಡಿದ್ದಾರೆ. ಇದು ಕೇವಲ 60 ಸಿಗರೇಟಿಂದು ಜೀವನದಲ್ಲಿ ಸಾವಿರಾರು ಸಿಗರೇಟ್ ಸೇದ್ಬಿಡ್ತಾರೆ ಮನುಷ್ಯರು. ಅದರ ಎಕ್ಸ್ಪೆರಿಮೆಂಟಲ್ಲಿ ಏನು ಕಂಡಿದ್ದಾರೆ ಅಂದರೆ 4000 ವಿಷಕಾರಿ ಅನಿಲಗಳು ಜನ್ರೇಟ್ ಆಗುತ್ತೆ ಅಂತ ಹೇಳ್ತಾರೆ. 4000 ಗ್ಯಾಸಸ್ ವಿಷ ಅನಿಲಗಳು ಉತ್ಪತ್ತಿ ಆದರೆ ನಮ್ಮೊಳಗಡೆ ಏನು ಪರಿಸ್ಥಿತಿ ಆಗಬೇಕು ನೋಡಿ. ಈ ಥರ ಎಲ್ಲ ಬ್ಲಾಕ್ ಕಪ್ಪಾಗ್ಬಿಡ್ತಾಯಿದೆ. ಎಲ್ಲ ಚಿಮ್ನಿ ಅಂತ ಹೇಳ್ತಾರಲ್ಲ, ಏನು ಹೊಗೆ ಬರುವಂಥ ಜಾಗ ಇರ್ತದಲ್ಲ, ಸೌದೆ ಒಲೆ ಉರಿಸಿದ್ರೆ ಆ ಥರ ಒಳಗಡೆ ಹೋಗಿ ಕಲೆಕ್ಟ್ ಆಗ್ತದೆ. ಇದಕ್ಕೆ ಡಾಂಬರ್ ಟಾರ್ ಅಂತಾರೆ, ರೋಡ್ ಮಾಡ್ತಾರಲ್ಲ ಆ ಅಂಶ ಕಾರ್ಬನ್ ಕಂಟೆಂಟ್ ಎಲ್ಲ ಸ್ಟಾಕ್ ಆಗ್ತಾಯಿದೆ. ಈ ರೀತಿ ಆರೋಗ್ಯವಾಗಿದ್ದಾಗ, ನಮ್ಮ ದೇಹ ಗಟ್ಟಿಮುಟ್ಟಾಗಿದ್ದಾಗ, ಚೆನ್ನಾಗಿ ಬೆಳೆಸಿದಾಗ, ಮಕ್ಕಳಿದ್ದಾಗ ಹಿಂಗಿರ್ತೀವಿ ನಾವು. ಅದು ಸ್ವಚ್ಛವಾಗಿದ್ದದನ್ನು ಈ ರೀತಿ ನಾವು ಬೀಡಿ, ಸಿಗರೇಟು, ಸಿಗಾರು ಅಂತ ಎಲ್ಲ ಬರ್ತದೆ, ಅದನ್ನೆಲ್ಲ ಮಾಡಿದವರೆಲ್ಲರೂ ಕೂಡ ಈ ಥರ ಆಗ್ತಾಯಿದ್ವಿ. ಈ ರೀತಿ ಸ್ಮೋಕ್ ಮಾಡಿ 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 ಸ್ಟಾಕ್ ಆಗೋದೇ ಕೊನೆಗೆ ನಮ್ಗೆ ಆಯಾಸ ಆಗ್ತದೆ. ಆಯಾಸ ಆಯ್ತಂದರೆ ಎದ್ರು ಆಯಾಸ, ಕೂತ್ರು ಆಯಾಸ, ಅಸ್ತಮ ಅಂತಾರೆ ಪೇಷಂಟ್ ಆಗಿ, ಆಮೇಲೆ ಕ್ಯಾನ್ಸರ್ ಕೂಡ ಆಗಿ ಸಾವು ಕೂಡ ಕಾಣ್ತೀವಿ ಕೊನೆಗೆ. ಸಿಲಿಂಡ್ರು, ಆಕ್ಸಿಜನ್ ಸಿಲಿಂಡ್ರ್ ಕೊಡಬೇಕಾಗ್ತದೆ. ಇದು ನಮ್ಮ ಮನೇಲಿ ಆಗಿರೋ ಘಟನೆ, ಹಂಗಾಗಿ ನನಗೆಲ್ಲ ಪಕ್ಕ ಗೊತ್ತು. ನಮ್ಮ ತಂದೆನೇ ಆಗಿತ್ತು, ಬೀಡಿ ಸೇರ್ತಿದ್ರು, 3 ಸಾರಿ ನಾನೇ ಅಡ್ಮಿಟ್ ಮಾಡ್ಕೊಂಡು.
मैंने अपनी सिगरेट क्या मांगी थी, फिर भी तुमने अपना धुआं मुझे पिलाया ना। अब बदले में मेरा भी तो कुछ फर्ज बनता है। लो मिर्ची का। तुम्हें अगर सिगरेट पी पी के मरना है तो शौक से मरो, लेकिन किसी और को अपना पार्टनर मत बनाओ।
ಬಜಾರು, ಬಸ್ ಸ್ಟ್ಯಾಂಡು, ರೈಲ್ವೆ ಸ್ಟೇಷನ್ನು ಎಲ್ಲ ಭಾಳ ಕ್ರೌಡ್ ಇರೋ ಜಾಗದಲ್ಲಿ ಇದ್ದವರು, ಜಾಸ್ತಿ ವ್ಯಾಪಾರಸ್ಥರು ಅಲ್ಲೇ ಇರ್ತಾರೆ, ಅಲ್ಲೇ ಜಾಸ್ತಿ ಸಮಯ ಕಳೀತಾರೆ ಅನ್ನೋರಿಗೆ ಎಫೆಕ್ಟ್ ಆಗುತ್ತೆ. ಬೇರೆಯವ್ರು ಹೊಗೆ ಕುಡಿದ್ರು ತನಗೂ ರೋಗ ಬರುತ್ತೆ. ಇದಕ್ಕೆ ಪ್ಯಾಸಿವ್ ಸ್ಮೋಕಿಂಗ್ ಅಂತಾರೆ, ಅರ್ಥ ಆಯ್ತಲ್ಲ? ಈ ರೀತಿ ಸಮಸ್ಯೆ ಆಗ್ತದೆ. ಈ ರೀತಿ ಸಾಕಷ್ಟು ವಿಷಯಗಳಿದೆ, ನಾನು ಕೆಲವೊಂದು ಮಾತ್ರ ತೋರಿಸ್ತಾ ಇದ್ದೀನಿ ಇವತ್ತು. ಈಗ ಗುಟ್ಕಾ ಕೂಡ ಒಂದು ದೊಡ್ಡ ಹಾವಳಿಯಾಗಿದೆ ನಮ್ಮ ದೇಶದಲ್ಲಿ. 40 ಕೋಟಿ ಜನ ಬಲಿಯಾಗಿದ್ದಾರೆ ಇದಕ್ಕೆ, ಅಡಿಕ್ಷನ್ಗೆ. ನಮ್ದು ಎಷ್ಟು ಜನಸಂಖ್ಯೆ ಇರೋದು ವರ್ಷ ಓರಲ್ ಕ್ಯಾನ್ಸರ್ ಅಂತಾರೆ, ಅದನ್ನ ಕ್ಯಾನ್ಸರ್ ಮಾಡ್ಕೋತಾರೆ ಬಾಯಿ.
प्रमोद ठक्कर 24 में अपनी जुबान खो दी। विनोद राठौड़ बड़े हंसमुख व्यक्ति थे। आलोकनाथ 22 में जीभ कटवानी पड़ी। लाखों हजारों के साथ ये किस्से आज भी दोहराए जा रहे हैं।
ಈಗ ಪ್ರಶ್ನೆ ಏನೆಂದರೆ, ಮೆದುಳು ಸಹಿತ ಇರುವ ಶರೀರವು ತನಗೆ ತಾನು ಸಂಪೂರ್ಣವಾಗಿದೆಯೇ? ಶರೀರದ ವಿಭಿನ್ನ ಅಂಗಗಳನ್ನು ಯಾರು ನಡೆಸುತ್ತಾರೆ? ಮೆದುಳಿಗೆ ಬರುವ ಸಂಕೇತಗಳು.
ಒಂದು ನಾಶಕ್ಕಾಗಿ ಇರೋದು. ನಾವು ನಶಾಮುಕ್ತ ಅಲ್ಲ, ನಾಶಮುಕ್ತ. ನಮ್ಮನ್ನು ನಾಶ ಮಾಡೋಕ್ಕಿರೋಂಥ ವಿಚಾರಗಳಿಂದ ದೂರ ಇರಬೇಕಂತ ಹೇಳಕ್ಕೆ ಬಂದಿರೋದು. ಅರ್ಥ ಆಯ್ತಾ? ನಾವು ಒಬ್ಬೊಬ್ಬರೇ ಜೀವನದಲ್ಲಿ ಒಬ್ಬೊಬ್ಬರೇ ಹೋಗ್ತಾ ಇರ್ತೀವಿ ಎಲ್ಲ ಕಡೆಗೂ. ನೀವು ಇಲ್ಲಿದ್ರೆ ಹಿಂಗೆ, ಮನೆಗೆ ಹೋದ್ರೆ ಒಂದು ಎಕ್ಸ್ಪೀರಿಯನ್ಸ್, ಹೊರಗೆ ಹೋದ್ರೆ ಒಂದು ಎಕ್ಸ್ಪೀರಿಯನ್ಸ್, ಇನ್ನು ಜೀವನ ಮುಂದೆ ಹೋದಂಗೆಲ್ಲ ಬದಲಾವಣೆ ನೋಡ್ತಾ ಇರ್ತೀವಿ. ಜೀವನ ಅನ್ನೋದು ಅನುಭವಗಳ ಸರಮಾಲೆ. ನನ್ನದೇ ಆದ ಲೈಫ್ ಎಕ್ಸ್ಪೀರಿಯನ್ಸ್ ಮಾಡಿದ್ದೆ, ಅದಕ್ಕೆ ನಿಮ್ಗೆ ಹೇಳ್ತಾ ಇದ್ದೀನಿ. ಜೀವನ ಅನ್ನೋದು ಎಕ್ಸ್ಪೀರಿಯನ್ಸ್ ಕೊಡ್ತಾ ಇರ್ತದೆ, ಹೊಸ ಹೊಸ ಅನುಭವಗಳು ಆಗ್ತಾ ಇರ್ತದೆ, ರೆಕಾರ್ಡಿಂಗ್ ಆಗ್ತಾ ಇರುತ್ತೆ. ನೀನು ಇರೋಕ್ಕೆ ಅವಶ್ಯಕತೆಯೇ ಇಲ್ಲ. ನಾವು ಶಕ್ತಿಗಳು, ವ್ಯಕ್ತಿಗಳಲ್ಲ. ಈ ದೇಹ ಅನ್ನೋದಕ್ಕೆ ಲಿಮಿಟೇಷನ್ ಇದೆ, ಬುದ್ಧಿಗೆ ಶಕ್ತಿಗೆ ಲಿಮಿಟೇಷನ್ ಇಲ್ಲ. ನಾವು ಕೈಕಾಲಿಂದ ನಾವು ಮಾಡ್ತಾ ಇರೋದು ಏರೋಪ್ಲೇನು, ರಾಕೆಟ್ ಅಂತೀವಿ, ಮೊಬೈಲ್ ಅಂತೀವಿ, ಏನನ್ನ ಕಂಡುಹಿಡಿತೀವಿ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಮಾತ್ರ. ಎಲ್ಲಿದೆ ಅದು? ಬುದ್ಧಿಯಲ್ಲಿದೆ, ಇಲ್ಲಿದೆ.
ಕೈಕಾಲಲ್ಲೆಲ್ಲ ಇಲ್ಲಿದೆ. ಆ ಅಗಸ ಎತ್ತೆತ್ತು ಹೋಗೋದಂತೆ. ಕೇಳಿರೋ ಕತೆನಾ? ಹಂಗಾಗ್ಬಿಡ್ತದೆ. ಮೊದಲು ಹುರುಪಿರ್ತದೆ, ಜೀವನದ ಮೇಲೆ ಡೌನ್ ಆಗ್ಬಿಡ್ತದೆ. ಆವಾಗ ಡಿಪ್ರೆಷನ್ನು, ಟೆನ್ಷನ್ನು, ಭಯ, ಚಿಂತೆ, ಭವಿಷ್ಯಂಗ ಅಂತ ಕಟ್ಕೊಳ್ಳೋ ಆವಾಗ ಕುಡಿತ ಚಟ ಪಟ ಮಾಡಿ ಸಾಯ್ಬೇಕಂತ ಹೊರಟೋಗ್ತಾರೆ. ಇದು ನಡೀತಾ ಇರೋದು ಯುವಕರಲ್ಲಿ. ಅದಾಗಬಾರ್ದು, ನಿರಾಶವಾದಿಗಳಾಗಬಾರ್ದು, ಆಶಾವಾದಿಗಳಾಗಿರ್ಬೇಕು. ಧೈರ್ಯವಾಗಿ ಮುನ್ನುಗ್ಗಬೇಕು, ಶ್ರಮ ಪಡಬೇಕು. ಶ್ರಮ ಪಡದೆ ಏನು ಸಿಗೋದಿಲ್ಲ, ಅದನ್ನ ಕಡೆ ಗಮನ ಕೊಡಬೇಕು. ನೀವು ಲೇಜಿ ಆಗ್ತಾ ಹೋದರೆ ಯಾರೂ ಬಚಾವ್ ಮಾಡೋಕ್ಕಾಗಲ್ಲ. ಆಮೇಲೆ ಮನೆಯವರಂತೂ ಸಪೋರ್ಟ್ ಮಾಡ್ಬೋದು, ಆಮೇಲೆ ನೀವು ಬಚಾವಾಗಲ್ಲ, ನೀನು ಜೀವನದಲ್ಲಿ ಸುಖ ಶಾಂತಿಯಿಂದ ಬದುಕೋಕ್ಕಾಗಲ್ಲ, ಕಷ್ಟಪಟ್ಟು ಕಷ್ಟದಲ್ಲಿ ಸಿಕ್ಕಾಕತ್ತೀಯ. ಅದಕ್ಕೋಸ್ಕರ ಇದು ನಾವು ತಿಳಿಸ್ಕೊಡ್ತಾ ಇರೋದು. ಸೊ ಅದಕ್ಕೆ ನೀವು ಯಾವುದಕ್ಕೂ ಟ್ರೈನಿಂಗ್ ಮಾಡ್ಕೊಳ್ಳಿ. ಮೈಂಡಿಗೆ ಟ್ರೈನಿಂಗ್ ಕೊಡೋದೇ ಮೆಡಿಟೇಷನ್. ಮಾಡ್ಸೋಣ ಮೆಡಿಟೇಷನು. ನಿಮ್ಮ ಪೇಷನ್ಸ್ ಇದ್ರೆ ಮಾಡ್ತೀನಿ, ಹಂಗೆ ಹಿಂಗೆ ಗುಣಗ್ತಾ ಇದ್ರೆ ನಾನು ಹೊರಟೋಗ್ತೀನಿ. ಒಂದು 5 ನಿಮಿಷ ಮಾಡಲಾ? ತಿಳಿಸ್ಕೊಡ್ಲಾ, ಹೇಳ್ಕೊಡ್ಲಾ? ಮಾಡೋಣ ಬೇಡವಾ? ಬೇಡ ಬಿಡಿ ಸರ್ ಅಂದರೆ ಚೀಟಿ ಕೊಟ್ಟಿದ್ದಾರಪ್ಪ, ಚೀಟಿ ಕೊಟ್ಟಿದ್ದಾರಾ? ಹಾಂ. ಭಾರತ ಅಭಿಯಾನದ ಪ್ರತಿಜ್ಞೆ. ಇಂದು ನಾವು ಒಗ್ಗಟ್ಟಾಗಿ ದೇಶದ ಸಮಸ್ಯೆಯನ್ನು ಸ್ವೀಕರಿಸುತ್ತಾ ಸ್ವಯಂ ನಾನಲ್ಲದೆ ಸಮುದಾಯ, ಪರಿವಾರ, ಮಿತ್ರ ಸಂಬಂಧಿಗಳನ್ನು ಕೂಡ ನಶಾಮುಕ್ತರನ್ನಾಗಿ ಮಾಡುತ್ತೇನೆ. ನಮ್ಮ ಪ್ರದೇಶ, ನಮ್ಮ ರಾಜ್ಯ, ನಮ್ಮ ದೇಶವನ್ನು ನಶಾಮುಕ್ತ ದೇಶವನ್ನಾಗಿ ಮಾಡಲು ನನ್ನ ಶಕ್ತಿಯನುಸಾರ ಸರ್ವ ಪ್ರಯತ್ನಗಳಿಂದಲೂ ಸಹಕಾರವನ್ನು ನೀಡುತ್ತೇನೆ. ಜೈ ಹಿಂದ್, ಜೈ ಭಾರತ್, ವಂದೇ ಮಾತರಂ. ಓಂ ಶಾಂತಿ, ಓಂ ಶಾಂತಿ. ಒಂದು
ಸಂಸ್ಥೆಯಿಂದ ಬಂದು ನಿಮಗೆ ಒಳ್ಳೆ ವಿಚಾರಗಳನ್ನು ಕೊಟ್ಟಿದ್ದಾರೆ. ಅಂದರೆ ನಾವು ಈ ವಯಸ್ಸಲ್ಲಿ ಏನು ಕೆಟ್ಟ ಒಂದು ಚಟಕ್ಕೆ ಬಲಿಯಾಗ್ತಾರೆ ಯುವಕರು. ಒಂದ್ಸಲ ಬಲಿ ಆದ್ಮೇಲೆ ಯಶವಂತ ಹೇಳಿ, ಒಂದ್ಸಲಿ ಬಲಿ ಆದ್ಮೇಲೆ ಅದರಿಂದ ಹೊರ ಬರೋದು ಬಹಳ ಕಷ್ಟ, ಅರ್ಥ ಆಯ್ತಾ? ಅದಕ್ಕೆ ಮುಂಚೆನೆ ನಾವು ಎಚ್ಚರಿಕೆ ತಗೊಂಡ್ರೆ ಜೀವನನ ಚೆನ್ನಾಗಿ ಮಾಡ್ಬೋದು, ಜೀವನ ಸಾರ್ಥಕ ಪಡಿಸ್ಕೋಬೋದು, ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು. ಹಾಗಾಗಿ ಅವರು ನಿಮ್ಮ ಮೇಲೆ ಕಾಳಜಿಯಿಂದ ಬಂದು ನಿಮ್ಗೆ ಸಾಕಷ್ಟು ಒಳ್ಳೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಓಂ ಶಾಂತಿ ಅಂತೇಳಿ ಇಲ್ಲೇ ಬಿಲ್ಡಿಂಗ್ ಕೂಡ ಇದೆ, ಅಲ್ಲಿಗೆ ನಾವು ಹೋದ್ರೂ ಕೂಡ ಅಲ್ಲಿ ಧ್ಯಾನ ಇದನ್ನೆಲ್ಲ ಹೇಳ್ಕೊಡ್ತಾರೆ ಅಲ್ವಾ? ಧ್ಯಾನ ಕಲ್ತ್ರೆ ನಿಮ್ಗೇನೆ ನಮ್ಗೇನೆ ಒಳ್ಳೇದು, ಆರೋಗ್ಯವಾಗಿರ್ತೀವಿ, ಏಕಾಗ್ರತೆ ಬರುತ್ತೆ, ಎಲ್ಲ ಒಳ್ಳೇದಾಗುತ್ತೆ. ಎಲ್ಲಾನು ಫಿಲಮ್ ಟಾಕೀಸು ಬೇರೆ ಏನೆಲ್ಲ ನಾವು ನೋಡ್ತೀವಲ್ವ, ಅಲ್ಲೂ ಒಂದಿನ ಹೋಗಿ ಅಲ್ಲೇ ಏನೋ ಒಳ್ಳೆ ವಿಚಾರಗಳು ಹೇಳ್ತಾರೆ, ತಿಳ್ಕೊಳ್ಳಿ, ಅದನ್ನೂ ಅರ್ಥ ಮಾಡ್ಕೊಳ್ಳಿ ಅಲ್ವಾ ಅಂತ ಹೇಳ್ತಾ ಆ ಒಂದು ಟೀಮ್ಗೆ ಓಂ ಶಾಂತಿ ಆ ಒಂದು ಸಂಸ್ಥೆಯಿಂದ ಬಂದು ನಿಮ್ಗೆ ಒಳ್ಳೆ ಮಾಹಿತಿ ಕೊಟ್ಟಿದ್ದಾರೆ. ಅವರೆಲ್ಲ ಆ ಒಂದು ಸಂಸ್ಥೆ ಎಲ್ಲ ಸಿಬ್ಬಂದಿ ವರ್ಗದವ್ರಿಗೂ ನಮ್ಮ ಸಂಸ್ಥೆ ಪರವಾಗಿ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.
thank you.
ಹಾಗೆ ನೀವುಗಳು ನಮ್ಮಲ್ಲಿ ಸುಮಾರು 150 ಮಕ್ಕಳಿದ್ದಾರೆ.
ಹಾಂ ಸರ್.
ಈಗ ಎಕ್ಸಾಮ್ ಟೈಮ್ ಆಗಿ ಅವ್ರಿಗೆ ರಜಾ ಕೊಟ್ಟಿದ್ದೀವಿ, ಕೆಲವೊಬ್ರು ಮಾತ್ರ ಇದ್ದಾರೆ.
ನೀವು ಇನ್ನೊಂದು ಭ್ರಮೆಯಲ್ಲಿದ್ದರೆ ಅದನ್ನು ನಾನು ಇವತ್ತು ಆ್ಯಕ್ಚುಲಿ ಎಷ್ಟೋ ವಿಷಯ ಹೇಳೋದು ಅಂದ್ಕೊಂಡು ಎಕೋ ಆಗ್ತಿದೆ, ಸರಿಯಾಗಿ ನನಗೆ ಕಂಫರ್ಟ್ ಅನಿಸ್ತಿಲ್ಲ. ನೀವೇನಾದ್ರು ತಪ್ಪು ತಿಳ್ಕೊಂಡಿದ್ರೆ, ಸರ್ ಅವ್ನು ಮಾಡೋಕ್ಕಾಗತ್ತೆ ನಾನು ಮಾಡೋಕ್ಕಾಗಲ್ಲ ಅಂತಂದರೆ ನಿನ್ನಂಥ ಮೂರ್ಖ ಯಾರೂ ಇಲ್ಲ. ನೀವು ಒಬ್ಬೊಬ್ಬರು ಅದ್ಭುತ ಶಕ್ತಿಗಳು, ಅದನ್ನು ಸರಿಯಾಗಿ ಬಳಕೆ ಮಾಡುವಂಥ ಬುದ್ಧಿ ಗೊತ್ತಿಲ್ಲ ನಿಮಗೆ, ಆ ಒಂದು ಕ್ಲಾರಿಟಿ ಇಲ್ಲ, ಎದುರೋದು ಅವಶ್ಯಕತೆ ಇಲ್ಲ. ನೀನು ಬೇಕಾದ್ರೆ ಅಂಬಾನಿ ಆಗ್ಬೋದು, ಅರ್ಥ ಆಗ್ತಾ ಹೇಳಿದ್ದು, ನೀನು ಕೂಡ ಪ್ರಧಾನಿ ಆಗ್ಬೋದು. ಅದ್ರಲ್ಲಿ ಅರ್ಥ ಆಗ್ತದೆ. ಭಗವಂತ ಎಲ್ಲರಿಗೂ ಸಮಾನ ಕೊಟ್ಟಿದ್ದಾನೆ, ಅದು ಬಳಸ್ಕೋಂಥ ಬುದ್ಧಿ ಚುರುಕು ಮಾಡ್ಕೊಳ್ತಾ ಇಲ್ಲ ನಾವು. ಬರೀ ಹಂಗೆ ಇದ್ದು ಬಿಡಿ ಸರ್, ಹಂಗೆ ಇದ್ಬಿಡ್ತೀವಿ ಅಂತ ಅಂದರೆ ಹಂಗೆ ಇರ್ತೀಯ. ಬದಲು ಮಾಡ್ಕೋಬೇಕಾದ್ರೆ ನೀನೇ ಮುಂದೆ ಹೋಗ್ಬೇಕು, ಯಾರು ಬರಲ್ಲ. ಸಹಾಯ ಎಲ್ಲಿ ಮಾಡ್ತಾರಪ್ಪ, ಒಂದು ಮರ ಹತ್ಬೇಕು, ಹಿಂಗೆ ಕೈ ಎತ್ತಾರೆ, ಆಮೇಲೆ ನೀನೇ ಹತ್ಕೋಬೇಕು. ಹಾಗೆ ನಮಗೆಲ್ಲ ಈ ತಿಳ್ಕೊಳ್ಳೋದು ನಾಲೆಜ್ ಎಲ್ಲ ತೊಗೊಂಡು ಬಳಸ್ಕೊಂಡು ಮುಂದಕ್ಕೆ ಹೋಗ್ಬೇಕು. ಏನು ಬೇಕಾದಾಗ್ಬೋದು ನೀವು, ಅದ್ಭುತ ಸಾಧಕರು ನೀವು, ನಿಮ್ಮ ಶಕ್ತಿ ಭಾಳ ಇದೆ, ನನಗೆ ಗೊತ್ತಿದೆ. ಓಕೆ, thank you, ಬರ್ತೀನಿ ಸರ್, thank you.